ಮೋಳೆಯಿಂದ ಶ್ರೀಶೈಲಕ್ಕೆ ಸತತ ಏಳನೇ ವರ್ಷದ ಪಾದಯಾತ್ರೆ. ಮಲ್ಲಿಕಾರ್ಜುನನ ದರ್ಶನಕ್ಕೆ ಹೊರಟ ಭಕ್ತರಿಗೆ ಗ್ರಾಮಸ್ಥರಿಂದ ಬೀಳ್ಕೊಡುಗೆ. ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದ ಪಾದಯಾತ್ರೆ ದಾಸೋಹ ಸಮಿತಿ ಇವರಿಂದ ಆಂಧ್ರಪ್ರದೇಶದ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಸತತ ಏಳನೇ ವರ್ಷದ ಪಾದಯಾತ್ರೆಯ ಮುಖಾಂತರ ಗುರುವಾರ ದಿನಾಂಕ ಹದಿಮೂರರಂದು ಸಂಜೆ ತೆರಳಿದರು. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಈ ವೇಳೆ ಪಾದಯಾತ್ರಾ ಕಮಿಟಿ ಅಧ್ಯಕ್ಷ ಶ್ರೀಶೈಲ್ ಜಂಗಲ್ಗಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೋಳಿ ಹುಣ್ಣಿಮೆಯ ದಿನದಂದು ಕಾಮಣ್ಣ ದಹನದ ನಂತರ ಮಹಾ ಮಂಗಳಾರತಿ ಮಾಡಿ ಪಾದಯಾತ್ರೆ ಕೈಗೊಳ್ಳುತ್ತಿದ್ದು, ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಿಂದ ಏಳನೇ ವರ್ಷದ ಪಾದಯಾತ್ರೆ ಪ್ರಾರಂಭಗೊಳ್ಳಲಿದ್ದು, ಪ್ರತಿದಿನ ಸುಮಾರು ನಲವತ್ತರಿಂದ ಐವತ್ತು ಕಿಲೋಮೀಟರ್ ಕ್ರಮಿಸಿ ಹದಿಮೂರು ದಿನಗಳ ನಂತರ ಶ್ರೀಶೈಲ ತಲುಪಲಿದ್ದೇವೆ. ಅಲ್ಲಿ ಐದು ದಿನಗಳ ದಾಸೋಹ ಮಾಡುತ್ತೇವೆ. ಪ್ರತಿ ವರ್ಷ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸುಮಾರು ನೂರರಿಂದ ನೂರ ಐವತ್ತು ಜನರು ಪಾದಯಾತ್ರೆ ಮೂಲಕ ಕಂಬಿ ಹಾಗೂ ನಂದಿಕೋಲು ಹೊತ್ತು ತೆರಳುತ್ತೇವೆ ಎಂದು ಮಾಹಿತಿ ನೀಡಿದರು.
ಏಳನೇ ವರ್ಷ ಪಾದಯಾತ್ರೆ.
ಎಲ್ಲೆಲ್ಲಿಗೆ ಏನೇನು ರೀ?
ಇಲ್ಲಿಂದ ಮೊಳೆದಿಂದ ಸಿರ್ಸೈಲ್ವರೆಗೆ,
ಕುಂಬಾರ ಮನಿ ರೀ ಇಲ್ಲಿ ಫಸ್ಟ್ ಪ್ಯಾನ ರೀ.
ಇಲ್ಲಿಂದ ಮೊಳೆದಿಂದ ಸಿರ್ಸೈಲ್ವರೆಗೆ ಒಂದನೇದು ಅಂದ್ರೆ ಕುಂಬಾರ ತೋಟದವರೆಗೆ ಎರಡನೇ ದಿವಸ, ಮೂರನೇ ದಿವಸ ಕೊಗಟ್ನೂರು, ಮುಂದೆ ಬಬಲೇಶ್ವರ, ಈ ಮಾರ್ಗವಾಗಿ ತಾಳಿಕೋಟೆ, ರಾಯಚೂರ, ಈ ಮಾರ್ಗವಾಗಿ ಸಿರ್ಸೈಲಕ್ಕೆ ಪಾದಯಾತ್ರೆ ಹೋಗ್ತೀವಿ.
ಹ್ಞೂ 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 ಹ್ಞೂ
ಅನ್ನ ದಾಸೋಹ ಮಾಡ್ತೀವಿ.
ಹ್ಞೂ ಹ್ಞೂ
ಎಲ್ಲ ಭಕ್ ಎಲ್ಲ ಭಕ್ತರಿಗೆ ಅನ್ನ ಪ್ರಸಾದ ಮಾಡಿ ನಾವು ಮಾಡ್ಕೊತ ಹೋಗ್ತೀವಿ.
ಮೀಟ್ರ್ ಹೋಗ್ತೀರಿ ಏನು?
ಮೂವತ್ತರಿಂದ ನಲ್ವತ್ತು ಐವತ್ತು ಕಿಲೋಮೀಟ್ರ್ ತನಕ ನಡ್ಕೋತ ಹೋಗ್ತೀವಿ ಪ್ರತಿ ದಿವಸ.
ಹ್ಞೂ
ಹದಿಮೂರು ವಸ್ತಿ ಆತಾವ್ರಿ ಹೋಗ್ಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಗುರುವಾರ ರೀ
ಹ್ಮ್.
ಕಾಮನ ಇದನ್ನ ಮಾಡಿ ಬಲಕ್ ಮಾಡ್ಕೊಂಡು ಕಿಸಿಂದ ಇವತ್ತು ಎಂಟು ಗಂಟೆಗೆ ಜಾಗ ಬಿಡ್ತೀವಿ ರೀ. ಮಂಗಳಾರತಿ ಮಾಡಿಕೊಂಡು ಮುಂದೆ ಸಾಕ್ತೀವಿ ರೀ.
ಹ್ಮ್.
ಸಿರ್ಸೈಲ್ದಾಗ ಹೋದ ಬಳಿಕ ಐದು ದಿವಸ ದಾಸೋಹ ಮಾಡ್ತೀವಿ ರೀ ಅಲ್ಲಿ.
ಪಾದಯಾತ್ರೆ ಹೊರಟ ಭಕ್ತರು ಭಜನೆ ಮಾಡುತ್ತಾ ಪ್ರಮುಖ ಬೀದಿಗಳ ಮೂಲಕ ಸಾಗಿ ತಂಗಡಿ ರಸ್ತೆಯ ಬಳಿ ಬೀಳ್ಕೊಡಲಾಯಿತು. ಈ ವೇಳೆ ಪಾದಯಾತ್ರೆ ಕಮಿಟಿ ಉಪಾಧ್ಯಕ್ಷ ಕುಮಾರ್ ತೂಗ್ಶೆಟ್ಟಿ, ಶ್ರೀಶೈಲ್ ಹಳ್ಳೋಳಿ, ಶಿವಾನಂದ್ ಸಂಭೋಜಿ, ಮಲ್ಲಪ್ಪ ಬಡ್ಗೇರ್, ಬಸು ಹಳ್ಳೋಳಿ, ಸುಭಾಷ್ ಪಾಟೀಲ್, ಶಿವಾನಂದ್ ಕಡ್ಕೋಳ್, ಶಂಕರ್ ತೇಲಿ, ಚನ್ನಪ್ಪ ಯಾದವಾಡ್, ಸಂಜು ಮಾನಿ, ಸಲವಯ್ಯ ಹಿರೇಮಠ್, ತಾತ್ಯಾಸಾಬ್ ಸಂಭೋಜಿ, ಕೃಷ್ಣ ಕೋಳೇಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮೋಳೆಯಿಂದ ವಿಜಯ್ ಮಹಾಂತೇಶ್ ಅರಕೇರಿ.